ನಿಸರ್ಗ ನೋಡಿ ನನ್ನ ಹಿಂದೆ ಎಷ್ಟು ಸೊಬಗಾಗಿದೆ ಅಂತ. ಈ ಪ್ರಕೃತಿಯ ಮಧ್ಯದಲ್ಲಿ ವಿಶ್ವಮಾನವನ ಸಂದೇಶ ಸಾರಿದ ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪುರವರ ಮನೆ. ನನ್ನ ವಾಟ್ಸಪ್ನಲ್ಲಿ ಈ ಚಿತ್ರದ DP ಇದೆ. ಸುಮಾರು 2 ವರ್ಷಗಳಿಂದ ಇದೆ. ತುಂಬ ಜನ ನನ್ನ ಕೇಳ್ತಾ ಇರ್ತಾರೆ, ನೀವು ಮಲೆನಾಡಿನವರ, ಇದು ನಿಮ್ಮನೇನಾ ಅಂತ. ಇದು ಯಾವುದೂ ಅಲ್ಲ, ಇದು ಕುಪ್ಪಳ್ಳಿಯಲ್ಲಿರುವ ಕುವೆಂಪುರವರ ಮನೆ. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ನೆಚ್ಚಿನ ತಾಣ ಇದು. ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ಸೋ ಒಂದು ತಾಣ ಇದು. ನಾನು ತೀರ್ಥಹಳ್ಳಿ ಕಡೆ ಬಂದಾಗ ಇಲ್ಲಿ ಬರದೇ ಹೋಗಿರೋ ಒಂದು ನಿದರ್ಶನನೇ ಇಲ್ಲ. ನಾನು ವೇದಿಕೆಯ ಮೇಲೆ ನನಗೆ ಅವಕಾಶ ಸಿಕ್ಕಾಗೆಲ್ಲ ಕವಿಯ ಈ ಒಂದು ಸಾಲನ್ನ ನಾನು ಶ್ಲೋಕವನ್ನಾಗಿ ಬಳಸ್ತೇನೆ. ಇದು ಬದಲಾವಣೆಗೆ ಒಂದು ಪ್ರಾರ್ಥನಾ ರೂಪದಲ್ಲಿ ಬರೆದಂಥ ಪದ್ಯ ಅದು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಉಳಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಕವಿ ಒಂದೊಂದು ಸಾಲನ್ನು ಎಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ ಅಂತ ಹೇಳಿದ್ರೆ, ಒಂದು ಮಾತಿದೆ ಇಂಗ್ಲಿಷ್ನಲ್ಲಿ, "Poets are unacknowledged legislatures of the world" ಅಂತ. ಅಂದರೆ ಕವಿಗಳು ಜಗತ್ತಿನ ಅನಧಿಕೃತ ಶಾಸನಕರ್ತರು ಅಂತ. ಅಧಿಕೃತ ಶಾಸನಕರ್ತರು ಬೇರೆ, ಆದರೆ ಅನಧಿಕೃತವಾಗಿ ಇಡೀ ಜಗತ್ತಿನ ಜೀವನಾಡಿಯನ್ನ ಮಿಡಿಯುವವರು ಕವಿಗಳು. ಇನ್ನು ಕವಿಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಮಗೆ ಕನ್ನಡಕ್ಕೆ ಪ್ರಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನು ದೊರಕಿಸಿಕೊಟ್ಟಂಥವರು, ಪದ್ಮ ವಿಭೂಷಣ ಪುರಸ್ಕರರು, ಜಯ ಭಾರತ ಜನನಿಯ ತನುಜಾತೆ, ಕನ್ನಡ ನಾಡಗೀತೆಯನ್ನು ರಚಿಸಿದ ಮೇರು ಕವಿ, ಕನ್ನಡ ರತ್ನ, ಅಭಿನವ ವಾಲ್ಮೀಕಿ. ಇವತ್ತು ಕುವೆಂಪು ಅವರು ನಮ್ಮೊಡನೆ ಇಲ್ಲದೆ ಇರ್ಬೋದು, ಆದರೆ ಅವರು ಬರೆದಿರತಕ್ಕಂತಹ ಕೃತಿಗಳು ಇನ್ನೂ ನಮ್ಮೊಟ್ಟಿಗೆ, ನಮ್ಮೊಡನೆ ಜೀವಂತವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ರಾಷ್ಟ್ರಕವಿ ಕುವೆಂಪು ಅವರ ಮರಣದ ನಂತರ ಕುಪ್ಪಳ್ಳಿ ಮನೆ ಮತ್ತು ಕವಿಶೈಲವನ್ನು ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಕಾಯ್ದಿರಿಸಿದೆ. ನಾನು ಕುವೆಂಪು ಅವರ ಈ ಮನೆಯ ಬಗ್ಗೆ ಏನನ್ನೂ ಹೇಳೋದಿಲ್ಲ. ಈ ಪ್ರಕೃತಿಯ ಮಧ್ಯದಲ್ಲಿರೋ ಈ ಮನೆಯ ಸೌಂದರ್ಯ, ಮನೆಯ ಒಳಗಡೆ ಇರೋ ಅದ್ಭುತವಾದ ಛಾಯಾಚಿತ್ರ, ಪುಸ್ತಕ, ಮಲೆನಾಡಿನ ಮನೆಯ ವಾಸ್ತುಶಿಲ್ಪದ ಸೌಂದರ್ಯ ಸವಿಬೇಕಂದ್ರೆ ನೀವು ಇಲ್ಲೇ ಬಂದು ಈ ಮನೆನ ನೋಡಿ.